ಮೂಲ ಕೇರಳ, ಮೋಸ ಎಸಗಿದ್ದು ಕುವೈತ್ನಲ್ಲಿ, ಪರಾರಿಯಾಗಿರುವುದು ಕೆನಡಾ, ಆಸ್ಟ್ರೇಲಿಯಾ ಮತ್ತು ಯುರೋಪಿಯನ್ ದೇಶಗಳಿಗೆ. ಕೇರಳ ಮೂಲದ ನರ್ಸ್ಗಳು ಕುವೈತ್ನಲ್ಲಿ ಮಾಡಿದ ಮಹಾ ವಂಚನೆ ಈಗ ಜಗತ್ತಿನೆಲ್ಲೆಡೆ ಸುದ್ದಿ ಆಗ್ತಾ ಇದೆ. ಅಂದಹಾಗೆ ಗಲ್ಫ್ ಬ್ಯಾಂಕ್ಗಳಿಗೆ ಕೇರಳ ನರ್ಸ್ಗಳು ವಂಚಿಸಿರುವುದು ಸುಮಾರು 700 ಕೋಟಿ. ಕೇರಳ ಮೂಲದ ನರ್ಸ್ಗಳು ಗಲ್ಫ್ ರಾಷ್ಟ್ರಗಳ ಬ್ಯಾಂಕ್ಗಳಿಗೆ ಸುಮಾರು 700 ಕೋಟಿ ರೂಪಾಯಿ ವಂಚಿಸಿ ಐರೋಪ್ಯ ರಾಷ್ಟ್ರಗಳಿಗೆ ಪರಾರಿಯಾಗಿದ್ದಾರೆ ಅಂತ ವರದಿಯಾಗಿದೆ. ಕೇರಳ ಮೂಲದ 100ಕ್ಕೂ ಹೆಚ್ಚು ನರ್ಸ್ಗಳು ಸುಮಾರು 700 ಕೋಟಿ ರೂಪಾಯಿನಷ್ಟು ವಂಚನೆ ಮಾಡಿ ಬಳಿಕ ಬೇರೆ ದೇಶಗಳಿಗೆ ಪರಾರಿಯಾಗಿದ್ದಾರೆ. ಅವರೆಲ್ಲ ಸಾಲ ಬಾಕಿ ಉಳಿಸಿಕೊಂಡಿದ್ದು ಕಷ್ಟದಿಂದಲ್ಲ, ವಂಚನೆ ಮಾಡೋಕೆ ಅಂತಾನೆ ಸಾಲ ಪಡೆದಿದ್ರು ಅಂತ ವರದಿಗಳು ಹೇಳ್ತಿವೆ. ಈ ಮಹಾ ಮೋಸ ಅರಬ್ ರಾಷ್ಟ್ರಗಳಲ್ಲಿ ಉದ್ಯೋಗ ಬಯಸ್ತಿರೋರ ದಾರಿಗೆ ದೊಡ್ಡ ಅಡ್ಡಗಾಲಾಗಬಹುದಾ ಅನ್ನೋ ಆತಂಕನೂ ಮೂಡಿದೆ. ವಂಚನೆ ಮಾಡಿದವರೆಲ್ಲ ಕೇರಳ ಮೂಲದ ನರ್ಸ್ಗಳೇ ಆಗಿದ್ದಾರೆ ಅನ್ನೋದು ಅಚ್ಚರಿಯ ವಿಚಾರ. ದೊಡ್ಡ ಸಂಖ್ಯೆಯಲ್ಲಿ ಸಾಲ ಮಾಡಿ ಬಳಿಕ ಮರುಪಾವತಿಸದೆ ಕೆನಡಾ, ಆಸ್ಟ್ರೇಲಿಯಾ ಸೇರಿದಂತೆ ವಿವಿಧ ದೇಶಗಳಿಗೆ ಪರಾರಿಯಾಗಿದ್ದಾರೆ. ಸಾಲ ಮರುಪಾವತಿ ಅವಧಿ ಮೀರಿರೋದ್ರ ಹಿನ್ನೆಲೆಯಲ್ಲಿ ಪರಿಶೀಲಿಸಿದಾಗ ಅವರೆಲ್ಲ ದೇಶದಿಂದ ಪರಾರಿಯಾಗಿರುವುದು ಬೆಳಕಿಗೆ ಬಂದಿರೋದಾಗಿ ವರದಿಗಳು ಹೇಳ್ತಿವೆ. ಗಲ್ಫ್ ಬ್ಯಾಂಕ್ಗಳಿಗೆ ಈ ಮೋಸ ಮಾಡಿದ ಕೇರಳ ನರ್ಸ್ಗಳ ವಿರುದ್ಧ ಕೇರಳದಲ್ಲಿ ಹಲವು ಪ್ರಕರಣಗಳು ದಾಖಲಾಗಿವೆ. ಗಲ್ಫ್ ನ್ಯೂಸ್ ವರದಿ ಪ್ರಕಾರ ಪ್ರಾರಂಭದಲ್ಲಿ ಬ್ಯಾಂಕ್ಗಳ ವಿಶ್ವಾಸ ಗಳಿಸಿದ್ದ ಈ ನರ್ಸ್ಗಳು 35,000 ಕುವೈತ್ ದಿನಾರ್ನಿಂದ 45,000 ಕುವೈತ್ ದಿನಾರ್ಗಳಷ್ಟು ಸಾಲ ಪಡೆದಿದ್ದಾರೆ. ಆರಂಭದಲ್ಲಿ ಈ ನರ್ಸ್ಗಳೆಲ್ಲರೂ ಸಮರ್ಪಕವಾಗಿ ಸಾಲದ ಕಂತನ್ನ ಪಾವತಿ ಮಾಡಿದ್ದಾರೆ. ಈ ಮೂಲಕ ಅಲ್ಲಿನ ಬ್ಯಾಂಕ್ಗಳ ವಿಶ್ವಾಸ ಗಳಿಸಿದ್ದಾರೆ. ಆದರೆ ಪಾಶ್ಚಿಮಾತ್ಯ ದೇಶಗಳಲ್ಲಿ ಉತ್ತಮ ಅವಕಾಶ ಸಿಕ್ಕಿದಾಗ ಈ ನರ್ಸ್ಗಳು ಅಲ್ಲಿಗೆ ವಲಸೆ ಹೋಗೋಕೆ ಮುಂದಾಗಿದ್ದು, ಈ ಸಾಲದ ಹಣವನ್ನ ಮರುಪಾವತಿ ಮಾಡದೆ ಹೊರಟು ಹೋಗಿದ್ದಾರೆ. ಇವರ ಸಾಲದ ಮೊತ್ತ ವಿಳಂಬವಾಗ್ತಾ ಹೋದಂತೆ ತನಿಖೆಗಿಳಿದ ಬ್ಯಾಂಕ್ ಸಿಬ್ಬಂದಿಗೆ ಇವರು ದೇಶ ಬಿಟ್ಟು ಹೋಗಿ ಮಹಾವಂಚನೆ ಮಾಡಿರುವುದು ಗೊತ್ತಾಗಿದೆ. ಇಂಡಿಯನ್ ಎಕ್ಸ್ಪ್ರೆಸ್ ವರದಿ ಪ್ರಕಾರ ಕೇರಳದ 1425 ನರ್ಸ್ಗಳು ಈ ಮಹಾವಂಚನೆಯಲ್ಲಿ ಭಾಗಿಯಾಗಿದ್ದಾರೆ. ಆರೋಗ್ಯ ಕ್ಷೇತ್ರದಲ್ಲಿ ಭಾರತದ, ಅದರಲ್ಲೂ ಕೇರಳದ ನರ್ಸ್ಗಳಿಗೆ ಹೆಚ್ಚುತ್ತಿರುವ ಬೇಡಿಕೆಯ ಲಾಭ ಪಡೆದು ನರ್ಸ್ಗಳು ಈ ವಂಚನೆ ಮಾಡಿದ್ದಾರೆ ಅಂತ ವರದಿಯಾಗಿದೆ. ಬ್ರಿಟನ್, ಆಸ್ಟ್ರೇಲಿಯಾ, ಕೆನಡಾ ಸೇರಿದಂತೆ ಇತರ ದೇಶಗಳಿಗೆ ಹೊರಟು ಹೋಗ್ತಿದ್ದಂತೆ ಇವರು ತಾವು ಸಾಲ ಪಡೆದ ಬ್ಯಾಂಕ್ನೊಂದಿಗಿನ ಎಲ್ಲ ಸಂಪರ್ಕಗಳನ್ನು ಕಡಿತಗೊಳಿಸಿಕೊಂಡಿದ್ದಾರೆ. ಅಲ್ಲದೆ ಕೆಲವರು ಈ ಹಣದಲ್ಲಿ ಕೇರಳದಲ್ಲಿ ಐಷಾರಾಮಿ ಆಸ್ತಿಗಳನ್ನ ಖರೀದಿ ಮಾಡಿದ್ದಾರೆ ಅಂತ ವರದಿಗಳು ಹೇಳ್ತಿವೆ. ಗಲ್ಫ್ ರಾಷ್ಟ್ರಗಳ ಮನವಿ ಮೇರೆಗೆ ಕೇರಳದಲ್ಲಿ ತನಿಖೆ ಆರಂಭಿಸಿದ ಪೊಲೀಸರು ಈಗಾಗಲೇ ಹಲವು ಎಫ್ಐಆರ್ಗಳನ್ನ ದಾಖಲಿಸಿದ್ದಾರೆ. ಎರ್ನಾಕುಲಂ ಹಾಗೂ ಕೊಟ್ಟಾಯಂ ಜಿಲ್ಲೆಗಳಲ್ಲಿ ಹೆಚ್ಚಿನ ಎಫ್ಐಆರ್ಗಳು ದಾಖಲಾಗಿದೆ. ಕೆಲ ಆರೋಪಿಗಳ ಹೇಳಿಕೆಗಳನ್ನು ಕೂಡ ಪೊಲೀಸರು ಈಗಾಗಲೇ ದಾಖಲಿಸಿಕೊಂಡಿದ್ದು ತನಿಖೆ ಮುಂದುವರೆದಿದೆ. ತನಿಖೆಯಲ್ಲಿ ಸಹಾಯ ಮಾಡೋಕೆ ಬ್ಯಾಂಕ್ ಹೆಚ್ಚುವರಿ ವಿವರಗಳನ್ನು ಒದಗಿಸಿದ್ದು ಇನ್ನೂ ಹೆಚ್ಚಿನ ಪ್ರಕರಣಗಳು ದಾಖಲಾಗುವ ನಿರೀಕ್ಷೆ ಇದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.